ತಾವು ನಾಡಿಗಾಗಮನಿಸಿದ್ದು ನಮ್ಮ ಅಪಾರ ಶ್ರೋತೃಗಳಿಗಂತೂ ಬಹಳ ಸಂತೋಷ.
ನನಗೂ ಅಷ್ಟೇ. ಆ ಸಂತೋಷನ ಯಾವ ರೀತಿ ಹೇಳ್ಕೊಳ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಹೃದಯ ತುಂಬಿ ಬರುತ್ತೆ. ನನ್ನವರು ಅಂದರೆ ಯಾವ ನನ್ನ ಅಭಿಮಾನಿಗಳನ್ನು ದೇವರುಗಳು ಅಂತ ಹೇಳ್ತಾ ಇದ್ದೀನೋ ಅವರುಗಳನ್ನ ಎಷ್ಟು ಬೇಗ ನಾನು ಕಾಣ್ತೀನೋ ಅಥವಾ ಕಾಣೋಕ್ಕಾಗುತ್ತೋ ಇಲ್ವೋ ಅನ್ನುವಂಥ ಸಂದೇಹ ಕೂಡ ನನ್ನಲ್ಲಿ ಮೂಡಿತ್ತು ಆವಾಗ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಆಕಾಶವಾಣಿ ನಮಗೆ ಬಹಳ ಹತ್ತಿರದಲ್ಲಿತ್ತು. ಯಾವಾಗ ಸುದ್ದಿ ಸಮಾಚಾರಗಳು ಬರುತ್ತೆ ಅಂತ ಕಾಯ್ತಾ ಇರ್ತಿದ್ವಿ ನಾವು. ದೇವರು ದೊಡ್ಡವನು, ಬಿಡುಗಡೆಯಾಗಿ ಬಂದಿದ್ದು ಇಷ್ಟು ಸುಲಭವಾಗಿ ಆಗುತ್ತೆ ನಮ್ಮ ಬಿಡುಗಡೆ ಅನ್ನುವಂಥ ಭಾವನೆ ಕೂಡ ನನಗಿರಲಿಲ್ಲ. ಆಕಸ್ಮಿಕವಾಗಿ ಬಂದು ಹೋಯಿತು. ಯಾವ ಮನುಷ್ಯ ನಮ್ಮನ್ನು ಕರ್ಕೊಂಡು ಹೋದ್ನ ಕಾಡಿಗೆ, ನಮ್ಮನ್ನು ಕರ್ಕೊಂಬಂದು ಬಿಡೋದಕ್ಕೂ ಕೂಡ ಆ ಮನುಷ್ಯನೇ ಕಾರಣ. ಅದು ಒಂದು ದೊಡ್ಡ ಸಂತೋಷ ಅಂತ ಹೇಳ್ಬಹುದು.
ಅವತ್ತು ರಾತ್ರಿ ತಾವು ಕಾಡಿಗೆ ಹೋಗ್ಬಿಟ್ರಲ್ಲ, ಆ ಗಳಿಗೆಯಿಂದ ನಿಮ್ಮ ಕೈಗೆ ರೇಡಿಯೋ ಬಂದದ್ದು ಯಾವಾಗ?
ಅದ್ರ ಮಾರನೆಗೆ ಬಂದ್ಬಿಡ್ತು. ಅದು ಮಾರನೆಗೆ ಬಂದ್ಬಿಡ್ತಿದ್ದ ರಾಜ್ಕುಮಾರ್ ಅವ್ರನ್ನ ಅಪಹರಿಸಿದ್ದಾರೆ ಅನ್ನೋಂಥದ್ದು ಆವಾಗಲೇ ಬಂದ್ಬಿಡ್ತು ಅಂತ ಇಟ್ಕೊಳ್ಳಿ. ಏನೋ ಒಂದು ರೀತಿ ಒಂದು ಥರವಾದ ವಾತಾವರಣ. ಇದೇನು ಕನಸ ನನಸ, ಇದು ನಿಜವಾಗ್ಲೂ ನಡೀತಾ ಇದೆಯಾ ಅಥವಾ ಕನಸಿನಲ್ಲಿ ಏನಾದ್ರು ಕಾಣ್ತಾ ಇದ್ದೀನಿ ಅನ್ನೋ ಥರ ಇತ್ತು ನನಗೆ ಆ ಸಂದರ್ಭ. ಹೀಗಾಯಿತು ಹೀಗಾಯಿತು, ಎಲ್ಲ ಕಡೆನೂ ಎಲ್ಲ ಕಡೆನೂ ಹರಡಿಬಿಟ್ಟಿದೆ ಅನ್ನುವಂಥದ್ದು ಬಂದು ಹೋಯಿತು. ಆವಾಗ ಇದು ಹೇಗೆ ಏನು ಎತ್ತ ಅಂಥೇಳಿ ಆ ಮನುಷ್ಯಂದು ಏನೋ ಒಂದಷ್ಟು ಕೋರಿಕೆಗಳಿದ್ವಲ್ಲ, ಆ ಕೋರಿಕೆಗಳು ನೆರವೇರೋದಕ್ಕೋಸ್ಕರ ನಿಮ್ಮನ್ನು ಕರ್ಕೊಂಬಂದಿದ್ವಿ ನಾವು, ಬೇರೆ ಬೇರೆ ಇನ್ಯಾವ ಥರವಾದ ಉದ್ದೇಶವೂ ನಮಗಿಲ್ಲ ಅಂಥೇಳಿ ಅವ್ರ ಹಿಂದೆ ಆಟ ಆಡೋದು, ಇದಕ್ಕೆ ಸಂಬಂಧಪಟ್ಟದ್ದು ಕೈದಿಗಳನ್ನ ಬಂಧಿಸಿಟ್ಟಿರೋದು, ಇವರುಗಳೆಲ್ಲ ಬಿಡುಗಡೆ ಆಗಬೇಕು ಮತ್ತು ಅವ್ರ ಕಡೆಯವರು ಕೆಲವು 4-5 ಜನಗಳ ಬಿಡುಗಡೆ ಆಗಬೇಕು ಅನ್ನೋದಕ್ಕೋಸ್ಕರ ನಿಮ್ಮನ್ನು ನಾವು ಕರ್ಕೊಂಬಂದಿದ್ದೀವಿ. ಅದಾದ ತಕ್ಷಣ ಬಿಟ್ಬಿಡ್ತೀವಿ ಅಷ್ಟೇ, ಬೇರೆ ಇನ್ನೇನಿಲ್ಲ. ನಿಮಗೆ ಯಾವ ಥರದ ತೊಂದರೆನೂ ಕೂಡ ನಾನು ಕೊಡೋದಕ್ಕೆ ಇಷ್ಟಪಡೋದಿಲ್ಲ. ಮೇಲಾಗಿ ನೀವು ನಿರ್ಭಯವಾಗಿರಬಹುದು ನಮ್ಮ ಜೊತೆಯಲ್ಲಿ. ಭಯಕ್ಕೆ ಆಸ್ಪದವೇ ಇಲ್ಲ. ಇಲ್ಲ ಭಯದ ಮಾತಿಗೆ ನಾನು ಹೇಳ್ತಾ ಇಲ್ಲ, ಭಯ ಯಾವತ್ತೂ ಇಲ್ಲವೇ ಇಲ್ಲ. ಯಾವ್ಯಾವ ಸಂದರ್ಭದಲ್ಲಿ ಏನೇನು ಆಗಬೇಕು ಅಂತ ಭಗವಂತನ ಇಚ್ಛೆ ಇದೆಯೋ ಅದರಂತೆಯೇ ನಡೆಯುತ್ತೆ ಹೊರತು ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ನನ್ನ ಕೈನಲ್ಲಾಗಲಿ ಅಥವಾ ನಿಮ್ಮ ಕೈನಲ್ಲಾಗಲಿ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದೆ ನಾನು. ಒಟ್ಟಿನಲ್ಲಿ ನಿಮ್ಮ ಒಂದು ಈ ಸಂದರ್ಶನ, ಆಕಾಶವಾಣಿ ಸಂದರ್ಶನ ನಮಗೆ ಬಹಳ ಆಪ್ಯಾಯಮಾನವಾಗಿತ್ತು ಅಂತ ಹೇಳ್ಕೋಬಹುದು. ಆಗಾಗ ನಮ್ಮ ಪತ್ನಿ, ನಮ್ಮ ಮಕ್ಕಳು ಅವ್ರದ್ದೆಲ್ಲ ಸಂದೇಶಗಳನ್ನ ಕೇಳುವಂಥ ಒಂದು ಅವಕಾಶ. ಅದನ್ನು ಕೇಳಿದಾಗ ನಮಗೆ ಒಳಗಡೆ ಆಗ್ತಾ ಇದ್ದಂಥ ಒಂದು ಪರಿಣಾಮ, ಆ ವೇದನೆ, ಅದನ್ನು ಮಾತುಗಳಲ್ಲಿ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಇಷ್ಟು ಬೇಗ ಬಂದು ಎಲ್ಲರನ್ನೂ ನೋಡ್ತೀನಿ ಅನ್ನುವಂಥದ್ದು ನಾನು ಅಂದ್ಕೊಂಡಿರಲಿಲ್ಲ. ಇವತ್ತಿಗೂ ಕೂಡ ಈ ಕ್ಷಣದಲ್ಲೂ ಕೂಡ ನನಗಿದು ಕನಸಾಗೆ ಕಾಣ್ತಾ ಇದೆಯೇ ಹೊರತು ಇದು ನನಸು ಅಂತ ಹೇಳ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಮಲ್ಕೊಂಡಾಗಲೂ ಇವಾಗಲೂ ಕೂಡ ನನಗೆ ಈ ಊರಿಗೆ ಬಂದಿದ್ದೀನಿ, ಬೆಂಗಳೂರಿಗೆ ಬಂದಿದ್ದೀನಿ, ಈ ಜನಗಳನ್ನೆಲ್ಲ ನೋಡ್ತಾ ಇದ್ದೀನಿ ಅನ್ನೋಂಥ ನೆನಪೇ ಹೋಗ್ಬಿಡುತ್ತೆ. ಮಲ್ಕೊಂಡ ತಕ್ಷಣ ಕಾಡಿನಲ್ಲಿ ಇರೋ ಥರವೇ ಕಾಣುತ್ತೆ ಹೊರತು ಅವ್ರುಗಳ್ಯಾರು ಕಾಣಿಸ್ಕೊಳ್ಳಲ್ಲ ನಮಗೆ. ಕಾಡು, ಬರೀ ಕಾಡು, ಕಾಡು ನೋಡಿನ ಅಭ್ಯಾಸ ಆಗ್ಬಿಟ್ಟು ನಾಡನ್ನು ಇದೇ ವಿಷಯವೇ ಮರ್ತೋಗ್ಬಿಟ್ಟಿತ್ತು ಅಂತ ಹೇಳ್ಬೋದು.
ಹಾಗಾದರೆ ನಾಡಿನ ಜ್ಞಾಪಕ ಹೇಗೆ ಬರ್ತಿತ್ತು ನಿಮಗೆ?
ಅದು ಹಗಲು ಹೊತ್ತಿನಲ್ಲಿ ಬೇರೆ ಇನ್ನೇನು ಕೆಲಸ ಇಲ್ವಲ್ಲ, ಬರೀ ಇದನ್ನೇ ಗುನುಗ್ತಾ ಇರೋದು. ಮಕ್ಕಳು, ಮರಿ, ಹೆಂಡತಿ, ಅಭಿಮಾನಿಗಳು, ಬರೀ ಇದೇ ನೆನಪು. ಸೂರ್ಯ ಅಸ್ತಂಗತನಾದ ಅಂತ ಹೇಳಿದ್ರೆ ಯಾಕಪ್ಪ ಹೊರಟೋದ ಇವನ ಮನೆ ಕಾಯುವಾಗ ಅಂತನ್ನುವಂಥದ್ದು, ಯಾಕಪ್ಪ ರಾತ್ರಿ ಕಳೆಯೋದು ಅಂತ. ಎಷ್ಟೋ ದಿವಸ ನಿದ್ರೆ ಇಲ್ಲದೆ ಕಳೆದಿರೋದು ಉಂಟು. 108 ದಿವಸಗಳಲ್ಲಿ ಅರ್ಧಕ್ಕರ್ಧ ನಿದ್ರೆ ಮಾಡಿದರೆ ಹೆಚ್ಚು ನಾನು ಅಂತ ಹೇಳ್ಬಹುದು. ಸುಮ್ಮನೆ ಬೆಳಕರಿಯವರೆಗೂ ಸುಮ್ಮನೆ ಕಣ್ಣು ಬಿಟ್ಕೊಂಡು ಕೂತಿರೋದು, ಮಲಗಿರೋದೊಂದು ಸ್ವಲ್ಪ ಹೊತ್ತು, ಎಲ್ಲ ನೆನೆಸ್ಕೋತಾ ಇರೋದು. ಈ ಮಕ್ಕಳುಗಳಿಗಿಂತ ಹೆಚ್ಚಾಗಿ ಆ ಮಕ್ಕಳುಗಳು ಪಡೆದಿರ್ತಕ್ಕಂಥ ನನ್ನ ಮೊಮ್ಮಕ್ಕಳುಗಳು, ಇವುಗಳು ಜಾಸ್ತಿ ನನ್ನನ್ನು ಕಾಡ್ತಾಯಿತ್ತು ಆಗ. ಮತ್ತು ಏನು ನನ್ನ ಈ ಬದುಕಿನಲ್ಲಿ ತಿರುಗಿ ಅವರುಗಳನ್ನ ನೋಡ್ತೀನೋ ಇಲ್ವೋ ಅನ್ನುವಂಥದ್ದು ಕೂಡ ಆಗಾಗ ಬರ್ತಾಯಿತ್ತು. ಇವರುಗಳೆಲ್ಲ ಮಾತಾಡಿದ್ರೆ ಅದನ್ನ ಕೇಳ್ತಾ ಇದ್ದಾಗ ಏನು ಉತ್ತರ ಕೊಡಬೇಕು ಅಂತ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಒಂದೇ, ದೇವ್ರ ನಂಬ್ಕೊಳ್ಳಿ, ದೇವ್ರ ನಂಬ್ಕೊಳ್ಳಿ, ನಾನು ದೇವ್ರ ನಂಬಿದ್ದೀನಿ, ರಾಯರ್ ನಂಬ್ಕೊಳ್ಳಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಜನ್ಮ ಕೊಟ್ಟಂತಹ ನಮ್ಮ ತಾಯಿ, ನಮ್ಮ ಅಪ್ಪಾಜಿ, ಇವ್ರ ನೆನಪು ಮಾತ್ರ ಸದಾಕಾಲ ನನ್ನ ಹೃದಯದಲ್ಲಿರ್ತಿತ್ತು. ಅವ್ರ ನೆನಪೇ ನನಗೆ ವಿಶೇಷವಾಗಿರ್ತಿತ್ತು ಅಂತ ಹೇಳ್ಕೋಬಹುದು. ಯಾಕಂದರೆ ಪ್ರತ್ಯಕ್ಷವಾಗಿ ಕಂಡಂಥ ದೇವರುಗಳು ಅವರೇನೆ. ದೇವ್ರನ್ನಂತೂ ನಾನು ಯಾವತ್ತೂ ನೋಡಿಲ್ಲ. ಇಲ್ಲಿ ಯಾವುದೋ ಒಂದು ಸಮಾರಂಭದಲ್ಲಿ ಅಭಿಮಾನಿಗಳನ್ನ ಉದ್ದೇಶಿಸಿ ಒಂದು ಮಾತು ಹೇಳಿದೆ ನಾನು. ನನಗೆ ನಾನು ದೇವರು ಕಂಡಿದ್ದೀನಿ, ನೀವೆಲ್ಲ ಒಪ್ಕೋತೀರಾ ಅಂತಂತ ಹೇಳಿ. ಅವ್ರುಗಳಿಗೆಲ್ಲ ಆಶ್ಚರ್ಯ, ಏನೋ ಹೇಳೋಕ್ಕಾಗಲ್ಲ, ಮನುಷ್ಯ ಕಂಡಿದ್ರು ಕಂಡಿರಬಹುದು ಅಂತ. ಆವಾಗ ಅವ್ರನ್ನೆಲ್ಲ ನೀವೇ ನೋಡಿ ನನ್ನ ದೇವರುಗಳೆಲ್ಲ, ನೀವೇ ನನಗೆ ಮಾರ್ಗದರ್ಶನ ಮಾಡಿರೋರೇ ನೀವು, ನಿಮ್ಮಿಂದನೇ ಏನಾದ್ರು ಸ್ವಲ್ಪ ಸ್ವಲ್ಪ ನಾನು ಕಲ್ತಿರ್ಬೋದು ಹೊರತು, ಅಥವಾ ನಾನೇನು ದೊಡ್ಡ ವಿದ್ಯಾವಂತನಾಗಿ ನಾನು ಭಾರಿ ಭಾರಿ ಗ್ರಂಥಗಳನ್ನೇನು ತಿರುವು ಹಾಕಿಲ್ಲ ನಾನು ಅನ್ನುವಂಥದ್ದನ್ನ ಹೇಳಿದ್ದು ಒಂದು ಸಂದರ್ಭ ಇತ್ತು. ಹಾಗೆ ಈ ಥರ ನೆನಪುಗಳೇ, ಈ ಥರ ನೆನಪುಗಳೇ. ಆ ಕಾಡು ನೋಡ್ತಾ ಇದ್ದಾಗ ಆ ಪಕ್ಷಿಗಳ ಆ ಶಬ್ದಗಳು ಮತ್ತು ಆಕಾಶ, ಇವುಗಳನ್ನೆಲ್ಲ ನೋಡಿದ ಕೆಲವು ಸಮಯದಲ್ಲಿ ಮೈ ಮರಿತಾ ಇದ್ದದ್ದು ಉಂಟು. ಯಾಕಂದರೆ ಕಲಾವಿದನಾದವನಿಗೆ ಸ್ವಲ್ಪ ಅವನಿಗೆ ಹೇಗೆ ಆ ಕುಂಚುಗಳನ್ನು ಹಿಡಿದು ಅದರಲ್ಲಿ ಇದು ಚಿತ್ರಗಳನ್ನ ಬಿಡಿಸಿ ತನ್ನ ಭಾವನೆಗಳನ್ನು ಏನಿದೆಯೋ ಅಂಥದನ್ನ ಮೂಡಿಸೋದಕ್ಕೆ ಹೇಗೆ ಪ್ರಯತ್ನ ಪಡ್ತಿದ್ನೋ ಹಾಗೆ ನಾವು ಈ ಚಿತ್ರರಂಗದಲ್ಲಿರೋದ್ರಿಂದ ಭಾವನೆಗಳೆಲ್ಲ ಆ ಥರವಾಗಿ ಹೋಗ್ತಾಯಿತ್ತು. ಅದು ಕೂಡ ನಮಗೆ ಸಹಾಯನೂ ಕೂಡ ಮಾಡ್ತಾಯಿತ್ತು. ದುಃಖ ಬರುವಂಥ ಸಮಯದಲ್ಲೂ ಕೂಡ ಅದು ಸಹಾಯ ಮಾಡ್ತಿತ್ತು, ಸಂತೋಷ ಬರ್ತಕ್ಕಂಥ ಸಮಯದಲ್ಲೂ ಕೂಡ ಅದು ಸಹಾಯ ಮಾಡ್ತಿತ್ತು ಆ ವಾತಾವರಣ ಅಂತ ಹೇಳಬಹುದು.
ನಟ ಸಾರ್ವಭೌಮರೇ, ನೀವು ಮೊದಲನೇ ಸಂದೇಶ ಕೇಳಿದ ಕೂಡಲೇ ಏನಾಯಿತು ನಿಮ್ಮಲ್ಲಿ?
ಏನಾಯಿತು ಅಂತಂದರೆ ಈ ಹೇಗೆ ಹೇಳೋದು ಅದನ್ನು, ಒಂಥರ ಕಂಪನ, ಬರೀ ಇಷ್ಟರಲ್ಲೇ ನಿಂತು ಹೋಗುತ್ತಾ, ತಿರುಗಿ ನೋಡುವಂಥ ಸುಯೋಗ ಏನಾದರೂ ಬರುತ್ತಾ ಅನ್ನುವಂಥದ್ದು.
ಆಕಾಶವಾಣಿ ಈಗ ನಿಮ್ಮ ಸದಾಶಿವನಗರದ ಮನೆಯಲ್ಲಿಯೇ ನಾವು ಹಲವಾರು ಸಂದೇಶಗಳನ್ನು ಇಲ್ಲೇ ಧ್ವನಿ ಮುದ್ರಿಸಿ ನಾವು ರಾಜಭವನ ರಸ್ತೆಯಿಂದ ಅದನ್ನು ಪ್ರಸಾರ ಮಾಡಿದ್ದೇವೆ. ಆದರೆ ಇವತ್ತಿನ ವಾತಾವರಣದಲ್ಲಿ ಎಲ್ಲರ ಮುಖದಲ್ಲೂ ಆ ನಗು, ಶಾಂತಿ ಇದೆ. ಆವಾಗ ಇದ್ದದ್ದು ಆತಂಕ, ದನಿಯಲ್ಲಿ ಆತಂಕ ಇತ್ತು. ನಿಮ್ಮನ್ನು ತಲುಪ್ತಿದ್ದದ್ದು ಆತಂಕದ ದನಿ. ಆ ದನಿ ಎಲ್ಲಿ ನಿಮ್ಮ ಆತಂಕವನ್ನು ಜಾಸ್ತಿ ಮಾಡುತ್ತೋ ಅನ್ನೋ ಕಳವಳ, ಇವೆಲ್ಲವೂ ಇತ್ತು. ಅವನ್ನೆಲ್ಲ ಹೇಗೆ ಸ್ವೀಕರಿಸಿದ್ರಿ?
ಹೇಗೆ ಸ್ವೀಕರಿಸಿದ್ರಿ ಅಂತಂತ ಹೇಳಿದ್ರೆ ಆ ಕ್ಷಣದಲ್ಲಿ ಎಲ್ಲ ಮರ್ತೋಗ್ತಿತ್ತು ನನಗೆ. ಅವರೆಲ್ಲ ನನ್ನ ಎದುರಿಗೆ ಇದ್ದಾರೆ ಅನ್ನುವಂಥ ನನಗೆ ಭಾಸ ಆಗ್ತಾಯಿತ್ತು.